ನೋಡಿ, ಆಕ್ಚುಲಿ ಇವತ್ ನಾನು ಕಡಿಮೆ ಮಾತಾಡ್ತೀನಿ. ಮೊದಲನೇ ದಿನ ಬಂದಾಗ ತುಂಬಾ ಜನ ತುಂಬಾ ಜನ ಅನುಮಾನದಲ್ಲಿದ್ರು. ಆದ್ರೆ ನಂಬಿಕೆ ಇಟ್ಟವ್ರು ಒಬ್ರೇ, ಜನಗಳು. ಅವತ್ತು ಜನಸಾಗರ, ಇವತ್ತು ಜನಸಾಗರ. ಅದ್ರ ಮಧ್ಯದಲ್ಲಿ ಸಾಕಷ್ಟು ಘಟನೆಗಳು ನಡೆದಿದೆ, ಎಲ್ಲ ನೀವು ನೋಡಿರ್ತೀರಾ, ನೋಡ್ತಾನೆ ಇದ್ದೀರಾ. ಈಗ ಮೊದಲನೇ ವಿಷಯಕ್ಕೆ ಬಂದ್ಬಿಡ್ತೀರಪ್ಪ. ಇಲ್ಲಿ ನಡೀತಾ ಇರೋದೇನು? ಒಂದು ಚುನಾವಣೆ ಅಲ್ವಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದ್ರೂ ಚುನಾವಣೆಗೆ ನಿಲ್ಬಹುದು, ಕರೆಕ್ಟಾ? ಒಂದು ಹೆಣ್ಣು ಮಗಳು, ಅವಳು ನಿಮ್ಮೂರಿನ ಸೊಸೆ, ಚುನಾವಣೆಗೆ ನಿಂತ ತಕ್ಷಣ ಏನಿ ದ್ವೇಷ, ಏನಿ ಮಾತುಗಳು ಇಷ್ಟಿರುತ್ತಾ? ಎಲ್ರು ಹೇಳ್ತಿದ್ರಪ್ಪ ರಾಜಕೀಯ ಕೆಟ್ಟದ್ದು ಕೆಟ್ಟದ್ದು ಅಂತ. ನಾವು ಸುಮಾರು ಕಡೆ ಹೋಗಿದ್ದೀವಿ, ಅಂಬರೀಷ್ ಅಣ್ಣ ಇದ್ದಾಗ್ಲೂ ಕ್ಯಾನ್ವಾಸ್ ಮಾಡಿದೀವಿ, ಸಾಕಷ್ಟು ಸ್ನೇಹಿತರುಗಳಿಗೆ ಹೋಗಿದ್ದೀವಿ. ಬಟ್ ಯಾರೂ ನಮ್ಗಳನ್ನ ಈ ಲೆವೆಲ್ ಮಾತಾಡಿಲ್ಲಪ್ಪ, ಇಷ್ಟು ಕೆಟ್ಟದಾಗ ನಮ್ಮನ್ನ ನಡೆಸ್ಕೊಂಡಿಲ್ಲಪ್ಪ. ಚುನಾವಣೆ ಚುನಾವಣೆ ಯಾವ್ದ್ರ ಮೇಲೆ ನಡೆಯುತ್ತೆ ಅಂತ ಡೌಟ್ ಆಗೋಕ್ ಶುರು ಆಗ್ಬಿಟ್ಟಿದೆ ನನಗೆ. ನಾವೇನ್ ಒಳ್ಳೆ ಕೆಲಸ ಮಾಡಿದೀವಿ ಅನ್ನೋದ್ರ ಹೇಳೋದ್ರ ಮೇಲೆ ನಡೆಯುತ್ತಾ, ಅಥವಾ ಪಕ್ಕದವ್ರು ಸರಿ ಇಲ್ಲ ಇವ್ರು ಅದು ಮಾಡಿದ್ರು ಇದು ಮಾಡಿದ್ರು ಅನ್ನೋದ್ರ ಮೇಲೆ ನಡೆಯುತ್ತಾ, ಅಥವಾ ಗೂಬೆ ಕೂರ್ಸೋದ್ರ ಮೇಲೆ ನಡೆಯುತ್ತಾ, ಎದುರಿಸೋದ್ರ ಮೇಲೆ ನಡೆಯುತ್ತಾ ಅಂತ ನನಗೆ ಅರ್ಥನೇ ಆಗ್ತಿಲ್ಲ. ಬಟ್ ನಾ ನಾನ್ ಪಂಚ್ ಡೈಲಾಗೆ ಹೊಡಿಬಾರ್ದು ಅಂತ ಫಿಕ್ಸ್ ಆಗೋಗ್ಬಿಟ್ಟಿದೀನಿ. ಯಾಕಂದ್ರೆ ಎಲ್ಲರೂ ಪಾಪ ಈಗ ಸುಮಮ್ಮ ಆಗ್ಬೋದು, ದರ್ಶನ್ ಅವರಾಗ್ಬೋದು, ಅಭಿ ಆಗ್ಬೋದು, ಎಲ್ಲಾ ಕ್ಯಾನ್ವಾಸ್ ಟೈಮಲ್ಲಿ ನುಂಕತಾ ಇದ್ರು ನುಂಕತಾ ಇದ್ರು. ನನಗೂ ಡೈಲಿ ಹೇಳೋರು, ಬೇಡ ಬೇಡ, ತಾಳ್ಮೆಯಿಂದಿರೋಣ ತಾಳ್ಮೆಯಿಂದಿರೋಣ. ನಮ್ದು ರಕ್ತ ಕೇಳಲ್ವೇ, ಸ್ವಲ್ಪ ಕುದೀತದೆ, ಏನ್ ಮಾಡಕ್ಕಾಗತ್ತೆ? ಮತ್ತೆ ನಾನು ಅದೇ ಹೇಳ್ತೀನಿ ನೋಡಿ, ನಮ್ಗೆಲ್ರ ಮೇಲೂ ಗೌರವ ಇದೆ, ಆದ್ರೆ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ರೆ ಅವ್ರು ಯಾರು ಅಂತಾನೂ ನೋಡಲ್ಲ. ಅವ್ರು ಯಾವ ಸ್ಥಾನದಲ್ಲಿರ್ಲಿ, ಅವ್ರು ಯಾವ ಎಷ್ಟು ಶಕ್ತಿಶಾಲಿ ಆಗಿರ್ಲಿ, ಯಾಕಂದ್ರೆ ಅದನ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರೆ ನಾವು ಮನುಷ್ಯ ಆಗಲ್ಲಣ್ಣ.